Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತಾರೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಆಲ್ರೆಡಿ ನಾನು ಸಾಕಷ್ಟು ಬಾರಿ ತುಂಬ ವೀಡಿಯೋಸ್ನ ಶೇರ್ ಮಾಡಿದ್ದೀನಿ ಸಾಲಗಳನ್ನ ತೀರಿಸೋದ್ರ ಬಗ್ಗೆ. ಸೊ ಎಲ್ಲರ ಮನೇಲೂ ಸಾಲ ಅನ್ನೋದು ಇದ್ದೇ ಇರುತ್ತೆ. ಯಾರ ಮನೇಲಿ ಸಾಲ ಇಲ್ಲ, ಇಡೀ ದೇಶದ ಮೇಲೇ ಸಾಲ ಇದೆ ಅಲ್ವಾ? ಆದರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗಳಿಗೆ ಸಾಲ ತೀರಿಸೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಸಾಲ ಮಾಡಿರ್ತೀವಿ, ಅದನ್ನು ತೀರಿಸೋದಕ್ಕೆ ತುಂಬ ಕಷ್ಟಪಡ್ತಾ ಇರ್ತೀವಿ. ಆದರೆ ಕೆಲವೊಂದು ರೆಮಿಡೀಸ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಅದರಿಂದ ನಾವು ಮುಕ್ತಿ ಹೊಂದ್ಬೋದು. ಸೊ ಏನೆಲ್ಲ ರೆಮಿಡೀಸ್ ಮಾಡ್ಕೋಬೋದು? ಸೊ ನಮ್ಮ ಮನೇಲಿರೋಂಥ ಪದಾರ್ಥಗಳನ್ನೇ ಬಳಸ್ಕೊಂಡು ನಾವು ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಅದರಿಂದ ನಾವು ಓವರ್ಕಮ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ನನಗಂತೂ ತುಂಬಾ ಉಪಯೋಗ ಆಗಿದೆ, ಅದರಿಂದ ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ ನನಗೆ. ಸೊ ನಾನು ಈ ಮನೆಗೆ ಬಂದ ಹೊಸದ್ರಲ್ಲಿ ಈ ಒಂದು ಪರಿಹಾರನ ಮಾಡಿದ್ದೆ, ನಾಲ್ಕು ವರ್ಷದ ಹಿಂದೆಯೇ ಮಾಡಿದ್ದೆ. ಸೊ ಹಾಗಾಗಿ ಅದರಿಂದ ನನಗೆ ಒಳ್ಳೆ ಬೆನಿಫಿಟ್ ಸಿಕ್ಕಿದೆ. ಹಾಗಾಗಿ ಮತ್ತೆ ನಾನು ಈ ವಿಡಿಯೋನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಮತ್ತೆ ಯಾರೆಲ್ಲ ಹೊಸದಾಗಿ ಜಾಯ್ನ್ ಆಗಿದ್ದಾರೆ ಅವ್ರಿಗೂ ಕೂಡ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಪ್ಪ ಮಾಡಬೇಕು ಅಂತಂದರೆ, ಸೊ ಇದನ್ನು ನಾವು ಮಂಗಳವಾರ ಅಥವಾ ಶುಕ್ರವಾರ ರಾತ್ರಿ ಹೊತ್ತು ಮಾಡ್ಕೋಬೇಕು. ರಾತ್ರಿ ಊಟ ಎಲ್ಲ ಆದಮೇಲೆ, ನಾವು ಹೇಗೆ ಊಟ ಎಲ್ಲ ಆದಮೇಲೆ ಅಡುಗೆ ಮನೆಯಲ್ಲಿ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದಿರ್ತೀವಲ್ಲ, ಸೊ ಅದಾದಮೇಲೆ ಮಾಡ್ಕೋಬೇಕಾಗಿರೋಂಥದ್ದು. ಏನು ಮಾಡಬೇಕು ಅಂತಂದರೆ, ಒಂದು ಕೆಂಪು ಬಟ್ಟೆ ತೊಗೋಬೇಕು. ಅದು ಯಾವುದಾದ್ರೂ ಆಗಿರ್ಬೋದು, ನೈಲಾನೋ ಪಾಲಿಸ್ಟರೋ ಕಾಟನೋ ಯಾವುದಾದ್ರೂ ಸರಿ ಕೆಂಪು. ಸೊ ಅದನ್ನು ಆ ಒಂದು ಬಟ್ಟೆನ ನಾಲ್ಕು ಭಾಗ ಮಾಡ್ಕೋಬೇಕಾಗತ್ತೆ. ಆ ನಾಲ್ಕು ಭಾಗ ಅಂದರೆ ಒಂದು ಹಿಂಡಿ ಉಪ್ಪು ಹಾಕಿ ಅದನ್ನು ಗಂಟು ಕಟ್ಟಬೇಕು. ಆ ರೀತಿ ನಾಲ್ಕು ಭಾಗನ ನಾವು ಮಾಡ್ಕೋಬೇಕಾಗತ್ತೆ. ತುಂಬ ದೊಡ್ಡ ದೊಡ್ಡ ಪೀಸ್ಗಳು ಕೂಡ ಏನು ಬೇಡ, ಚಿಕ್ಕ ಚಿಕ್ಕದಾಗಿ ಗಂಟುಗಳನ್ನ ಕಟ್ಕೋಬೇಕು. ಆ ರೀತಿ ನಾಲ್ಕು ಭಾಗನ ಮಾಡ್ಕೋಬೇಕು. ಇದು ನಾವು ಮಂಗಳವಾರ ಅಥವಾ ಶುಕ್ರವಾರ ರಾತ್ರಿಯೇ ಊಟ ಎಲ್ಲ ಮುಗಿಸಿ ಎಲ್ಲ ಕೆಲಸಗಳಾದಮೇಲೆ ಮಾಡ್ಕೋಬೇಕು. ಸೊ ಇದನ್ನು ನಾಲ್ಕು ಗಂಟುಗಳನ್ನ ಕಟ್ತೀವಲ್ಲ, ನಾಲ್ಕು ಗಂಟುಗಳನ್ನ ಕಟ್ಟಿಬಿಟ್ಟು ಇದನ್ನು ನಾಲ್ಕು ಮೂಲೆಯಲ್ಲಿ ಇಡಬೇಕು. ಸೊ ಮೇಯ್ನಾಗಿ ನಾಲ್ಕು ಮೂಲೆ ಅಂತಂದರೆ, ಈಗ ದೇವ ಮೂಲೆ ಅಥವಾ ಈಶಾನ್ಯ ಅಂತ ಏನು ಹೇಳ್ತೀವಲ್ಲ, ಸೊ ಈಶಾನ್ಯ ಮೂಲೆಯಲ್ಲಿ ಒಂದು, ವಾಯುವ್ಯ, ಹಾಗೆಯೇ ಆಗ್ನೇಯ ಅಂದರೆ ಅಡುಗೆ ಮನೆಯಲ್ಲಿ. ಸೊ ವಾಯುವ್ಯ ಬಂದರೆ ನಮಗೆ ರೂಮ್ ಕಡೆ, ಕೆಲವೊಂದು ಮನೆಗಳಲ್ಲಿ ರೂಮ್ ಸಿಗುತ್ತೆ, ಸೊ ಅಲ್ಲಿ ಇಡಬೇಕು. ಮತ್ತು ಇನ್ನೊಂದು ಬಂದುಬಿಟ್ಟು ನಾವು ಬೀರುನ ಇಟ್ಟಿರ್ತೀವಲ್ವ, ನಾವು ಸೊ ಅಲ್ಲಿ ನೈಋತ್ಯ ಮೂಲೆ ಅಂತ ಹೇಳ್ತೀವಿ. ಸೊ ನೈಋತ್ಯ ಮೂಲೆ. ಸೊ ಈ ನಾಲ್ಕು ಎಲ್ಲ ಮನೆಗಳಲ್ಲೂ ನಾಲ್ಕು ಮೂಲೆಗಳು ಇದ್ದೇ ಇರುತ್ತೆ. ಆ ನಾಲ್ಕು ಎಂಟು ಮೂಲೆಗಳೇನಿರುತ್ತಲ್ವ, ಸೊ ಆ ಮೂಲೆಗಳಲ್ಲಿ ಇದನ್ನು ಇಡಬೇಕು. ಕೆಲವೊಂದು ಮನೆಗಳಲ್ಲಿ ಏನಂತಂದರೆ ಈ ನೈಋತ್ಯ ಮೂಲೆಯಲ್ಲಿ ಅಟ್ಯಾಚ್ ಬಾತ್ರೂಮ್ಸ್, ಅಟ್ಯಾಚ್ ಟಾಯ್ಲೆಟ್ಸ್ ಎಲ್ಲನೂ ಕಟ್ಕೊಂಡಿರ್ತೀರಲ್ಲ, ಸೊ ಅಂಥ ಟೈಮಲ್ಲಿ ಏನಪ್ಪ ಮಾಡಬೇಕು ಅಂತಂದರೆ, ಆ ಗೋಡೆ ನಿಮಗೇನಾದರೂ ಗೋಡೆ ಇತ್ತು ಅಂದರೆ ಗೋಡೆ ಮೇಲೆ ಇಡ್ಬೋದು, ಇಲ್ಲ ಗೋಡೆನೂ ಇಲ್ಲ ಅಂತಂದರೆ ಸೊ ಇದನ್ನು ಆ ಬಾತ್ರೂಮ್ದು ಸೈಡ್ ಇರುತ್ತಲ್ವ, ಬಾಗಿಲ ಸೈಡ್ ಇರುತ್ತಲ್ವ, ಅಲ್ಲಿ ಕೂಡ ನೀವು ಇದನ್ನು ಇಟ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ಆ ಒಂದು ಮೂಲೆಯಲ್ಲಿ ಸೈಡ್ಗೆ ಇಟ್ಕೋಬೇಕಾಗತ್ತೆ. ಸೊ ಈ ರೀತಿ ನಾವು ನಾಲ್ಕು ಮೂಲೆಯಲ್ಲಿ ಇಡ್ತೀವಲ್ಲ, ನಾಲ್ಕು ಮೂಲೆ ಇಟ್ಟಾದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ನಾವು ಅದನ್ನು ತೆಗೆದುಬಿಡಬೇಕು. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಆ ಒಂದು ಉಪ್ಪನ್ನೆಲ್ಲ ತೆಗೆದು ಹೇಗೆ ನಾವು ಒಂದು ನ್ಯೂಸ್ ಪೇಪರ್ಗೆ ಹಾಕ್ಕೋಬೇಕು. ನ್ಯೂಸ್ ಪೇಪರ್ಗೆ ಹಾಕ್ಕೊಂಡು ಅದನ್ನು ಯಾವುದಾದ್ರೂ ಒಂದು ಮರದ ಬುಡಕ್ಕೆ, ಅರಳಿ ಮರ ಇರುತ್ತಲ್ವ, ಸೊ ಅರಳಿ ಮರದ ಬುಡಕ್ಕೆ ಹಾಕಿದ್ರೆ ಒಳ್ಳೆಯದು. ಇನ್ ಕೇಸ್ ನಿಮಗೆ ಅರಳಿ ಮರ ಎಲ್ಲೂ ಸಿಗಲಿಲ್ಲ ಅಂದರೆ ಬೇರೆ ಯಾವುದಾದ್ರೂ ಮರಕ್ಕೆ ನೀವು ಮರದ ಬುಡಕ್ಕೆ ಹಾಕಿದ್ರೆ ಹಾಕಿದ್ರೆ ಹಾಕಿಬಿಟ್ಟು ಬಂದುಬಿಡಬೇಕು ಅಷ್ಟೇನೆ. ನೀವು ಇನ್ನು ಆ ಗಂಟೆಗಳನ್ನ ಏನು ಯೂಸ್ ಮಾಡಿರ್ತೀರ ಆ ಬಟ್ಟೆನ ಆ ಬಟ್ಟೆನ ವಾಶ್ ಮಾಡಿ ನೆಕ್ಸ್ಟ್ ಟೈಮ್ಗೆ ನೀವು ಯೂಸ್ ಮಾಡ್ಕೋಬೋದು. ತಿಂಗಳಲ್ಲಿ ಎರಡು ಸಲ ಮಾಡಿಕೊಂಡ್ರು ಸಾಕಿದು. ಮಂಗಳವಾರ, ಶುಕ್ರವಾರ ಶುಕ್ರವಾರ ಮಾಡಿದ್ರೆ ಎಗೇನ್ ಒಂದು ವಾರ ಬಿಟ್ಟು ಇನ್ನೊಂದು ವಾರ ಮಾಡ್ಕೊಳ್ಳೋದು. ಸೊ ಇದನ್ನು ಎಲ್ಲಿವರೆಗೂ ಮಾಡಬೇಕು ಅಂತಂದರೆ ನಮ್ಮ ಸಾಲಗಳು ಎಷ್ಟು ಬೇಗ ನಮಗೆ ಗೊತ್ತಾಗ್ತಾ ಇರುತ್ತೆ. ನಾವು ಏನಾದರೂ ಒಂದು ರೆಮಿಡಿನ ಮಾಡ್ತೀವಿ ಅಂದಾಗ ಅದರಿಂದ ನಮಗೆ ರಿಸಲ್ಟ್ ಬರೋದು ಗೊತ್ತಾಗ್ತಾ ಇರುತ್ತೆ. ಸೊ ಆ ರಿಸಲ್ಟ್ ಬಂದಾಗ ನಾವು ಅದನ್ನು ಸ್ಟಾಪ್ ಮಾಡ್ಕೋಬೋದು. ಇಲ್ಲ ನಿಮಗೆ ಮಾಡ್ತೀನಿ ಕಂಟಿನ್ಯೂಸ್ ಆಗಿ ಅಂದರೆ ಕಂಟಿನ್ಯೂಸ್ ಆಗಿ ಕೂಡ ಮಾಡ್ಕೊಬೋದು. ಇಲ್ಲ ಸಾಲಗಳು ಹೆಚ್ಚಾಗಿದೆ ನಮಗೆ ಅನ್ನೋ ನಿಮಗೇನಾದರೂ ಅನ್ನಿಸ್ದಾಗ ಆವಾಗ ಕೂಡ ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಆ ಒಂದು ಸಾಲಗಳಿಂದ ನಾವು ಒಂದು ಸ್ವಲ್ಪ ರಿಲೀಫನ್ನು ಪಡ್ಕೋಬೋದು. ಸೊ ಸಾಲ ವಿಮುಕ್ತಿ ಆಗ್ಬೋದು ಅಂತ ಕೂಡ ಹೇಳ್ಬೋದು. ಹಾಗಾಗಿ ನಮಗೆ ಇದು ನೀವು ಎಷ್ಟು ಯಾವಾಗ ಬೇಕಾದರೂ ಮಾಡು, ಅಂದರೆ ಮಂಗಳವಾರ ಶುಕ್ರವಾರನೇ ಮಾಡಬೇಕು, ರಾತ್ರಿ ಹೊತ್ತೇ ಮಾಡಬೇಕು. ಹೇಗೇನು ಬೆಳಗ್ಗೆ ಅದನ್ನು ಒಂದು ನ್ಯೂಸ್ ಪೇಪರಲ್ಲಿ ತೊಗೊಂಡೋಗಿ ಹಾಕಿಬಿಟ್ಟು ಬಂದುಬಿಡ್ಬೇಕು, ಇಷ್ಟೇನೆ. ಇದು ತುಂಬ ಈಸಿಯಾಗಿರೋಂಥ ರೆಮಿಡಿ, ಸಿಂಪಲ್ ರೆಮಿಡಿ, ಮನೇಲಿರೋಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಮಾಡೋಂಥ ರೆಮಿಡಿ, ಜಾಸ್ತಿ ಕಷ್ಟ ಕೂಡ ಏನೂ ಇಲ್ಲ. ಸೊ ಹಾಗಾಗಿ ನಮಗೆ ಇದರಿಂದ ಯೂಸ್ ಆಗಿತ್ತು, ಹಾಗಾಗಿ ನಾನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದನ್ನು ಮಾಡಲೇಬೇಕು ಅಂತ ಯಾವುದೇ ಥರ ಇದೇನಿಲ್ಲ, ನಮಗೆ ಯೂಸ್ ಆಗಿದೆ, ಹಾಗಾಗಿ ನಾನು ನನಗೆ ಬೆನಿಫಿಟ್ ಆಗಿದೆ, ಹಾಗಾಗಿ ನಾನು ನಿಮಗೂ ಕೂಡ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಮಾಡಲೇಬೇಕಂತ ಏನೂ ಇಲ್ಲ, ನಿಮ್ಮ ಇಷ್ಟ, ಅದು ಅವ್ರವ್ರ ಇಷ್ಟ ಅಲ್ವಾ. ಇಷ್ಟ ಇದ್ದವರು ಮಾಡ್ಬೋದು, ಇಲ್ಲ ಅಂದರೆ ಬಿಡ್ಬೋದು, ಏನೂ ತೊಂದರೆ ಏನಿಲ್ಲ. ಹಾಗೆಯೇ ಸಾಲಗಳನ್ನ ನಾವು ಇಸ್ಕೊತೀವಿ, ಸೊ ಇಸ್ಕೊತಾ ಇರ್ತೀವಿ ಅಲ್ವಾ. ಯಾವ ದಿನ ಅಂದರೆ ಆ ದಿನ ಆ ದಿನ ನಮಗೆ ಗೊತ್ತೇ ಇರೋದಿಲ್ಲ, ಇಸ್ಕೊಂಡು ಬಂದುಬಿಡ್ತೀವಿ. ಇಸ್ಕೊಂಡು ಬಂದು ಮತ್ತೆ ಅದನ್ನು ಕಟ್ಟೋದಕ್ಕಾಗೋದಿಲ್ಲ ಕೆಲವೊಂದು ಟೈಮು. ಅದಕ್ಕೋಸ್ಕರ ಏನಪ್ಪ ಮಾಡಬೇಕು ಅಂತಂದರೆ, ನಾವು ಸಾಲ ಯಾವ ದಿನನಾದರೂ ಇಸ್ಕೊಂಬಂದಿರಲಿ, ತೊಂದರೆ ಇಲ್ಲ. ಅದನ್ನು ವಾಪಸ್ ಕೊಡಬೇಕಾದ್ರೆ ಮಂಗಳವಾರನೇ ಕೊಡ್ತಾ ಬನ್ನಿ. ಅದರಿಂದ ನಮಗೆ ಹೇಗೆ ಆ ಒಂದು ಸಾಲಗಳು ತೀರ್ಕೊಳ್ಳುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಆಲ್ರೆಡಿ ನಾನು ಇದನ್ನು ತುಂಬ ಸಲ ಹೇಳಿದ್ದೀನಿ, ಇದನ್ನು ತುಂಬ ಜನ ಫಾಲೋ ಕೂಡ ಮಾಡಿ ಅವ್ರಿಗೆ ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ಹಾಗಾಗಿ ಹೇಗೆ ನಾನು ಇದನ್ನು ಹೇಳ್ತೇನೆ, ಯಾಕಂದರೆ ಸಾಲದ ಬಗ್ಗೆನೇ ಇವತ್ತು ನಾನು ವಿಡಿಯೋ ಮಾಡ್ತಾಯಿರೋದ್ರಿಂದ ಹೊಸದಾಗಿ ಜಾಯ್ನ್ ಆಗಿರೋರಿಗೂ ಕೂಡ ಯೂಸ್ ಆಗುತ್ತೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸೊ ನೀವು ಯಾವುದೇ ದಿನ ಸಾಲಗಳನ್ನ ತೊಗೊಂಡು ಬನ್ನಿ, ಪರವಾಗಿಲ್ಲ, ಆದರೆ ಮಂಗಳವಾರನೇ ವಾಪಸ್ ಕೊಡಿ. ಕೆಲವ್ರು ಹೇಳ್ತಾರೆ ಮಂಗಳವಾರ ಶುಕ್ರವಾರ ದುಡ್ಡು ಕೊಡಬಾರ್ದು ಅಂತ ಹೇಳ್ತಾರಲ್ವ, ಸೊ ಶುಕ್ರವಾರ ಯಾರಿಗೂ ದುಡ್ಡು ಕೊಡೋಕ್ಕೆ ಹೋಗಬೇಡಿ. ಆದರೆ ಮಂಗಳವಾರ ಮಾತ್ರ ಸಾಲಗಳು, ಸಾಲದ ರೂಪದಲ್ಲಿ ಏನು ತಂದಿರ್ತೀರಲ್ವ ಅದನ್ನು ನೀವು ಬ್ಯಾಂಕ್ ಲೋನ್ ಆಗಿರ್ಬೋದು, ಇ ಎಮ್ ಐ ಕಟ್ಟೋದಾಗಿರ್ಬೋದು. ಸೊ ಈ ಸಂಘಗಳ್ದೆಲ್ಲನೂ ಈಗ ಆಲ್ಮೋಸ್ಟ್ ಮಂಗಳವಾರನೇ ಇರುತ್ತೆ ಸಂಘ ಕಟ್ಟೋದೆಲ್ಲನೂ. ಸೊ ಅದನ್ನೆಲ್ಲ ನೋಡ್ತಾ ಇರ್ಬೋದು. ಅದು ಎಷ್ಟು ಬೇಗ ತೀರ್ಕೊಳ್ಳುತ್ತೆ ಅಂತಲೇ ಗೊತ್ತಾಗೋದಿಲ್ಲ ಅವ್ರಿಗೆ, ಎಷ್ಟು ಬೇಗ ಅಡ್ಜಸ್ಟ್ ಆಗಿಬಿಡುತ್ತೆ ಸಾಲ ಕಟ್ಟೋದಕ್ಕೆ ಅಮೌಂಟ್ಗಳು ಅವ್ರಿಗೆ, ಮಂಗಳವಾರ ಕಟ್ಟೋರಿಗೆ ಅಂತ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಹಾಗಾಗಿ ಈ ಒಂದು ವಿಷಯನ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಇವತ್ತು ಇದ್ರ ಬಗ್ಗೆನೇ ವಿಡಿಯೋ ಮಾಡ್ತಾ ಇರೋದ್ರಿಂದ ಎಕ್ಸ್ಟ್ರಾ ಇದನ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಯೂಸ್ ಆಗೋವ್ರಿಗೆ ಆಗುತ್ತೆ ಅನ್ನೋ ಕಾರಣಕ್ಕೆ. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನೀವು ಸಾಲದ ರೂಪದಲ್ಲಿ ತೊಗೊಂಡ್ರೆ ಸಾಲಗಳನ್ನ ತೊಗೊಂಬಂದಿರ್ತೀರಲ್ಲ ಮನೆಗೆ, ಸಾಲನ ತೊಗೊಂಡು ಬಂದು ನೀವು ಯಾವುದೋ ಒಂದು ಉದ್ದೇಶಕ್ಕೆ ತಂದಿರ್ತೀರ, ಅಥವಾ ಮಕ್ಳ ಫೀಸ್ ಕಟ್ಟೋಕ್ಕೆ ಆಗಿರ್ಬೋದು, ಒಂದು ಮದುವೆ ಮುಂಜಿ ಯಾವುದೋ ಒಂದು ಫಂಕ್ಷನ್ಗೆ ಯಾವುದಕ್ಕಾದ್ರೂ ನೀವು ಸಾಲ ಅಂತ ಮಾಡಿ ತೊಗೊಂಬಂದಿರ್ತೀರ, ಅಥವಾ ಎಕ್ಸ್ ಒಂದು ಹೆಲ್ತ್ ಎಕ್ಸ್ಪೆನ್ಸಸ್ ಆಗಿರ್ಬೋದು, ಇದಕ್ಕೆಲ್ಲನೂ ತಂದಿರ್ತೀರ ಅಲ್ವಾ. ಸೊ ಅದನ್ನೇನು ಮಾಡಿ ಅಂತಂದರೆ ಆ ಒಂದು ದುಡ್ಡನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಮನೆ ಬೀರು ಲಾಕರ್ ಇರುತ್ತಲ್ವ, ಸೊ ಅದರಲ್ಲಿ ಒಂದು ಅಕ್ಷಯ ಪಾತ್ರೆ ಅಂತ ಮಾಡ್ಕೊಂಡಿರಿ. ಅಂದರೆ ಸೊ ಅದನ್ನು ಶೇರ್ ಮಾಡ್ತೀನಿ ನಾನು ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳಿ. ಸೊ ಅದನ್ನು ಲಾಕರಲ್ಲಿ ಎಲ್ಲರ ಮನೇಲಿ ಇಟ್ಕೊಂಡಿರ್ತೀರ ಅಲ್ವಾ, ಸೊ ಅದ್ರ ಮೇಲ್ಗಡೆ ನೀವು ಈ ಒಂದು ದುಡ್ಡನ್ನು ಇಟ್ಬಿಡಿ. ಸೊ ಇಟ್ಬಿಟ್ಟು ಇವಾಗ ನೀವು ಇವತ್ತು ತಂದಿರ್ತೀರ ಅಂತಂದರೆ ಒಂದು ದಿನ ಅದರಲ್ಲಿ ಆ ಅಮೌಂಟನ್ನು ಅದ್ರ ಮೇಲೆ ಬಿಟ್ಬಿಟ್ಟು ಆಮೇಲೆ ನೀವು ಆ ದುಡ್ಡನ್ನು ಯೂಸ್ ಮಾಡ್ತಾ ಬನ್ನಿ. ಸೊ ಈ ರೀತಿ ನಾವು ಯೂಸ್ ಮಾಡೋದ್ರಿಂದ ಆ ಋಣ ಅನ್ನೋದೇನಿರುತ್ತಲ್ವ, ಸೊ ಆ ಸಾಲದ ಋಣನ ನಾವು ಆದಷ್ಟು ಬೇಗ ತೀರಿಸ್ಬಿಡ್ತೀವಿ. ಜಾಸ್ತಿ ದಿನ ನಮಗೆ ಸಾಲದ ಋಣ ಅನ್ನೋದು ಇರೋದಿಲ್ಲ, ಸಾಲ ಬಾಧೆ ಅನ್ನೋದು ಇರೋದಿಲ್ಲ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾವು ಅದನ್ನು ತೀರಿಸ್ಬಿಡ್ತೀವಿ. ಸೊ ಅದು ಎಲ್ಲ ತುಂಬಾ ಒಂದು ಯೂಸ್ ಆಗೋಂಥದ್ದು ಇವೆಲ್ಲನೂ. ಹಾಗಾಗಿ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಅಕ್ಷಯ ಪಾತ್ರೆದು ಕೂಡ ತುಂಬ ಜನ ಕೇಳ್ತಾ ಇದ್ದೀರಾ ವಿಡಿಯೋ ಮಾಡಿ ಅದ್ರ ಬಗ್ಗೆ ಅಂತ ಹೇಳಿಬಿಟ್ಟು. ಸೊ ಹಂಗಾಗಿ ಅದಂತೂ ತುಂಬಾ ಯೂಸ್ ಆಗಂತ, ನಮ್ಮ ಡೈಲಿ ಲೈಫಲ್ಲಿ ತುಂಬ ಯೂಸ್ ಆಗೋಂಥದ್ದು ಆ ಒಂದು ಅಕ್ಷಯ ಪಾತ್ರೆ. ಸೊ ಅದು ನಮ್ಮ ಮನೆಯಲ್ಲಿತ್ತು ಅಂತಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದ್ರ ಬಗ್ಗೆ ಮತ್ತೆ ವಿಡಿಯೋ ನಾನು ಮಾಡ್ತೀನಿ ಇಷ್ಟ ಸದ್ಯದಲ್ಲೇ, ಅದು ಕೂಡ ಎಲ್ಲರಿಗೂ ಯೂಸ್ ಆಗುತ್ತೆ ಅದರಿಂದ ಅನ್ನೋ ಕಾರಣಕ್ಕೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ನಮ್ಮ ಪ್ರತಿನಿತ್ಯದ ಲೈಫಲ್ಲಿ ನಾವು ಎಷ್ಟೆಲ್ಲ ಕಷ್ಟಗಳನ್ನ ಪಡ್ತಾನೇ ಇರ್ತೀವಿ, ಎಷ್ಟೆಲ್ಲ ಪಟ್ಟು ಕೂಡ ನಮಗೆ ಒಂದು ರೂಪಾಯಿ ಅನ್ನೋದು ಮನೇಲಿ ನಿಲ್ಲೋದಿಲ್ಲ, ಕಷ್ಟಗಳಿದ್ದೇ ಇರುತ್ತೆ. ಅದರಿಂದ ಹೊರಗಡೆ ಬರಬೇಕು, ಒಂದು ಸ್ವಲ್ಪ ಅದರಿಂದ ನಮಗೆ ಏನಾದರೂ ಹೊರಗಡೆ ಬರಬೇಕು ಅಂತ ಎಲ್ಲರಿಗೂ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಪೂರ್ತಿಯಾಗಿ ಆಗದೇ ಇದ್ರೂ ಒಂದು ನೈಂಟಿ ಪರ್ಸೆಂಟ್ ಆದರೂ ಒಂದು ಸ್ವಲ್ಪ ಹೊರಗಡೆ ಬರೋಣ ಅದರಿಂದ ಅನ್ನೋ ಕಾರಣಕ್ಕೆ ಸಿಂಪಲ್ ಸಿಂಪಲ್ ರೆಮಿಡೀಸ್ನ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ಥರ ದುಡ್ಡೇನು ಖರ್ಚಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಸಿಂಪಲ್ ರೆಮಿಡೀಸಿಂದ ಒಂದು ಬರೋಂಥ ಕಷ್ಟಗಳನ್ನ ನಾವು ಪರಿಹಾರ ಮಾಡ್ಕೋಬೋದು ಅಷ್ಟೇನೆ.
ಸೊ ಉಪ್ಪಂದ್ರೇ ಅದರಲ್ಲಿ ಎಷ್ಟು ಮಹತ್ವ ಇದೆ ಉಪ್ಪಿಂದ ಅಂತಂದರೆ, ಅದರಲ್ಲೂ ಕಲ್ಲುಪ್ಪು ನಮಗೆ ಊಟಕ್ಕೆ ಎಷ್ಟು ರುಚಿ ಕೊಡುತ್ತೋ ನಮ್ಮ ಲೈಫಲ್ಲೂ ಕೂಡ ಅದರಿಂದ ಭಾಳನೇ ಉಪಯೋಗ ಇದೆ. ಸೊ ಉಪ್ಪು ಅಂದ್ರೇ ಲಕ್ಷ್ಮೀ ಸ್ವರೂಪ ಅಲ್ವಾ? ಹಾಗಾಗಿ ನಾವು ಎಷ್ಟು ಅದನ್ನು ಬಳಸ್ತೀವೋ ಅಷ್ಟು ನಮಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಎಗೇನ್ ಶುಕ್ರವಾರ ಟೈಮು ಕೂಡ ಇದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡ್ತೀನಿ. ಸೊ ಶುಕ್ರವಾರ ಬೆಳಗ್ಗೆ ಟೈಮು, ಇದು ಶುಕ್ರವಾರ ಮಾತ್ರನೇ ಮಾಡೋಂಥದ್ದು. ಬೆಳಗ್ಗೆ ಟೈಮು ನೀವು ಯಾವುದೇ ಥರ ದುಡ್ಡನ್ನು ಖರ್ಚು ಮಾಡೋದಕ್ಕಿಂತ ಮುಂಚೆ ಫಸ್ಟು ದುಡ್ಡು ನೀವು ಖರ್ಚು ಮಾಡಬೇಕಾಗಿರೋದು ಉಪ್ಪು ಪ್ಯಾಕೆಟ್ನ ತೊಗೊಂಬರೋದ್ರ ಮೂಲಕ. ಸೊ ಈ ರೀತಿ ಮಾಡೋದ್ರಿಂದ ಉಪ್ಪು ಪ್ಯಾಕೆಟ್ನ ನೀವು ಯಾವಾಗಂದರೆ ಅವಾಗ ತೊಗೊಳೋದಲ್ಲ, ಶುಕ್ರವಾರನೇ ತೊಗೋಬೇಕು. ಅದು ಶುಕ್ರವಾರ ಬೆಳಗ್ಗೆನೇ ನೀವು ಹಾಲಿಗೆ ದುಡ್ಡು ಕೊಡ್ತೀರಲ್ಲ, ಅದಕ್ಕಿಂತ ಮುಂಚೆ ಉಪ್ಪಿಗೆ ನೀವು ದುಡ್ಡು ಕೊಟ್ಬಿಟ್ಟು ತೊಗೋಬೇಕು. ಈ ರೀತಿ ಮಾಡೋದ್ರಿಂದ ಕೂಡ ಮನೆಯಲ್ಲಿ ಬರುವಂಥ ಕೆಲವೊಂದು ಪ್ರಾಬ್ಲಮ್ಸ್ ಎಲ್ಲನೂ ದೂರ ಆಗುತ್ತೆ. ಮನೆಯಲ್ಲಿ ಯಾವಾಗಲೂ ಲಕ್ಷ್ಮಿ ಅನ್ನೋದು ಇರುತ್ತೆ. ಹಾಗೆ ನೀವು ಉಪ್ಪು ಯಾವಾಗಲೂ ಮನೇಲಿ ಸ್ಟಾಕ್ ಇರಬೇಕು, ಖಾಲಿಯಾಗಿದೆ ಅಂತ ಯಾವತ್ತೂ ಹೇಳಬಾರ್ದು. ಹಾಗಾಗಿ ಆದಷ್ಟು ಉಪ್ಪನ್ನು ಸ್ಟಾಕ್ ಇಡಿ. ಸೊ ಉಪ್ಪಿನ ಜಾಡಿಯಲ್ಲೂ ಅಷ್ಟೇ, ಮನೆಯಲ್ಲೂ ಅಷ್ಟೇ, ಎನಿ ಟೈಮ್ ನಮ್ಮ ಮನೆಯಲ್ಲಿ ಉಪ್ಪನ್ನೋದು ಇರಲೇಬೇಕು. ಅದನ್ನು ಖಾಲಿ ಆಗೋದಕ್ಕೆ ಬಿಡಬಾರ್ದು. ನೀವು ಯಾರ ಹತ್ರನೂ ಉಪ್ಪನ್ನು ತೊಗೊಂಬರ್ಬೇಡಿ, ಯಾರಿಗೂ ಸಾಲ ಅಂತ ಉಪ್ಪನ್ನು ಕೊಡಬೇಡಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching friends. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye.